ನಿಮ್ದು ಮಾಡಿದ್ವಿ ಒಂದು ಸರಿ ಹೋದ ವರ್ಷ.
ಇಲ್ಲ, ವಾಪಸ್ ಕೊಟ್ಬಿಟ್ಟೆ.
ಹಾಂ ಹಾಂ ಹಾಂ. ಇಲ್ಲ, ಅದು ಬೇಡ, ಅದು ಮಾಡೋದು ನಮ್ಮ ಚಾನಲ್ ಹಾಕಲ್ಲ ಇದು. ಹಳ್ಳಿಕಾರ್ ಮಾತ್ರ.
ಅದು ಮಾಡೋದು ಸಾ, ಅದು ಮಾಡಿದ್ರ
ಹಾಂ, ಅದು ಹಾಕಲ್ಲ ಅದು ನಾವು. ಪಕ್ಕ ಬನ್ನಿ.
ಯಾವ ಊರು ಏನು ಎಷ್ಟು?
ತಮ್ಮ ಹೆಸರು ಹೇಳಿ ಅಣ್ಣ.
ಚಂದ್ರಪ್ಪ.
ಚಂದ್ರಪ್ಪರೇ, ಊರು?
ಮಂಚಿ ಬಿಡು,
ಮಂಚಿಬೀಡು. ಹಾಂ, ಯಾವ ತಾಲೂಕು?
ಕೇರ್ಪೇಟೆ ತಾಲೂಕು, ಅಕ್ಕಿವಾಡ ಹೋಬ್ಳಿ.
ಹಾಂ ಹಾಂ ಹಾಂ. ನೀವು ಇದಕ್ಕೆಲ್ಲ ಬಂದಿದ್ರಲ್ವಾ ಚುಂಚನಕಟ್ಟೆಗೆ?
ಎಲ್ಲಿಗೆ? ಚಿಂಚಕಟ್ಟೆ ಬಂತಿಲ್ಲ ಸನ.
ಈ ವರ್ಷ ಬಂದಿರಲಿಲ್ಲ? ಹಾಂ ಹಾಂ. ಚೆನ್ನಾಗಿದೆ ಓರಿ. ಎಷ್ಟಲ್ಲು?
ಆರಲ್ಲು.
ಆರಲ್ಲು. ವ್ಯಾಪಾರ?
ವ್ಯಾಪಾರ 65,000 ಹೇಳ್ತೀನಿ ಬರ್ತಾರೆ.
65 ಹೇಳ್ತಿದೆ. ಈ ಹಸುಗಳು ಎಷ್ಟು ಬರ್ತವೆ ಒಂದು ದಿನ?
ಏನೋ ಒಂದು 2, 3, 4.
ಹಾಂ ಹಾಂ ಹಾಂ. ಕಡಿಮೆ ಆಗ್ಬಿಟ್ಟು ಸ್ವಲ್ಪ. ನೀವು ಯಾವ ಕಾಲದಿಂದ ಇದು?
ನಾವೆಲ್ಲ ನಾಲ್ಕನೇ ತಲೆ ನಮ್ಮ ತಾತ.
ನಾಲ್ಕನೇ ತಲೆ ಮಾರು ನೋಡಿ. ಹಾಂ, ನಿಮ್ಮಂಥವ್ರು ಉಳಿಸ್ಕೊಂಡ್ ಬಂದಿರೋದ್ರಿಂದ ಇವತ್ತು ದನಗಳು ಸ್ವಲ್ಪ ನೋಡೋಕೆ ಸಿಗ್ತವೆ. ನೀವು ಅವು ಕೈ ಬಿಟ್ಬಿಟ್ಟಿದ್ರೆ ಎಲ್ಲಿರೋ ದನಗಳು? ಹಾಂ,
ಏ.
ಬಾಣ.
ಬನ್ನಿ ಬನ್ನಿ ಮಾಲೀಕರು.
ಸ್ವಾಮಿ, ತಮ್ಮ ಹೆಸರು ಹೇಳಿ.
ರೇವಣ್ಣ.
ರೇವಣ್ಣರ. ಊರು?
ಅವರು ಗುಮ್ನಳ್ಳಿ, ಸಲಿರಾಮ್ ಹೋಬ್ಳಿ.
ಹಾಂ, ಗುಮ್ನಳ್ಳಿ. Okay okay.
Saligramam taluk.
ಹಾಂ, ಮೊನ್ನೆ ನಿಮ್ಮ ಹೆಸರು ಹೇಳಿದ್ರು ಎಲ್ಲಿ? ಚುಂಚನಕಟ್ಟೆಯಲ್ಲಿ.
ಹಾಂ, ಗುಮ್ನಳ್ಳಿ.
ಹಾಂ ಹಾಂ, ಗುಮ್ನಳ್ಳಿಯವರು ಅಂತ. ಚೆನ್ನಾಗಿದೆ ಸರಿ. ಎಷ್ಟಲ್ಲು?
ನಾಲ್ಕಲ್ಲು.
ಈಗ ನಾಲ್ಕಲ್ಲಿ ಬಿದ್ದಿದೆ.
ನಾಲ್ಕಲ್ಲು. ಹಾಂ ಹಾಂ. ವ್ಯಾಪಾರ?
ಯಾಕೆ ಎತ್ತಿ ಕಥ?
ವ್ಯಾಪಾರ ಒಂದು ಕಾಲ.
ಒಂದು ಕಾಲು ಹೇಳ್ತೀರಿ. ಯಾವಾಗಲೂ ಒಂದು ಎರಡು ಇದ್ದೇ ಇರ್ತದೆ ನಿಮ್ಮ ಮನೇಲಿ?
ಹಾಂ, ಯಾವ ಇನ್ನೂ ಒಂದು ಜೊತೆ
ಯಾವಾಗ ಹಿಂದಿಂದಲೂ ಇದ್ದಾವೆ.
ಹಾಂ, ಹೌದಾ?
ಇನ್ನು ಎರಡವ ಮನೇಲಿ. ಒಂದು ಸಿಂಧಿ ಹೋರಿ, ಒಂದು ನಾಡೋರಿ ಐತೆ ಮನೇಲಿ.
ಹಾಂ ಹಾಂ ಹಾಂ. ಯಾವ ಕಾಲದಿಂದ ನೀವು ಇದು ಎಷ್ಟನೇ ತಲೆಮಾರು?
ಆಲೇ ಒಂದು 45 ವರ್ಷ ಆಯ್ತು.
ನೀವು 45 ವರ್ಷ ಆಯಿತು
ನಾವು ಬುದ್ಧಿ ಬಂದ ಅಲ್ಲಿಂದ ಮೊಳಕೆ 10 ವರ್ಷದ
ಎಲ್ಲ ತುಂಬ ವರ್ಷ. ಪಕ್ಕ ನಿಂತಲ್ಲ,
ಮಾಡಿ.
ಮಗಿಂದು.
ಪಕ್ಕ ಪಕ್ಕ ನಿಂತು.
ಹೌದಾ?
ಹ್ಞೂ.
ಓಹೋ.
ಇದು ವಿಡಿಯೋ ಇದಕ್ಕೆ ಹಾಕ್ತಾರೆ.
ಹಾಂ,
ಏಯ್ ಸುಮ್ಮನಿರ, ಎತ್ತು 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 ಮ್ಯಾಕೆ. ಏಯ್.
ಇವಾಗ ಎಲ್ತಾ ಬಂದ್ರಿ?
ಇದು ನಮ್ಮನೆ ಹುಟ್ಟಿದ್ದೆ.
ಮನೆ ಹುಟ್ಟಿದ್ದೀನಾ?
ಮನೆ ತಳಿದು.
ಓಕೆ ಓಕೆ, ಚೆನ್ನಾಗಿದೆ. ತಮ್ಮದು ಮೊಬೈಲ್ ನಂಬರ್ ಒಂದು ಸರಿ ಹೇಳೋಣ.
89 70 36 11 50.
ಅಣ್ಣ, ಈ ಕಡೆ ಮುಖ ಮಾಡಿ, ಬಿಸಿಲು. ಈ ಕಡೆ ತಿರುಗಳಿ.
ಹಾಂ, ಹಂಗೆ ತಿರ್ಕೊಳ್ಳಿ, ಹಿಂಗೆ ಮಾತಾಡೋಣ. ಬಿಸಿಲು ಈ ಕಡೆ ಇದೆಯಲ್ಲ ಅದಕ್ಕೆ. ಸ್ವಾಮಿ, ನಿಮ್ಮ ಹೆಸರು ಹೇಳಿ?
ಮರಿಗೌಡ.
ಮರಿಗೌಡ್ರ ಊರು?
ಮನಗನಹಳ್ಳಿ.
ಮನಗನಹಳ್ಳಿ.
ಹಾಂ,
ಹಾಂ ಹಾಂ. ಯಾವ ತಾಲೂಕು ಬರುತ್ತೆ?
ಕ್ಯಾನರ.
KR ನಗರ. ಭಾರಿ ಇದೆ ಹೋರಿ, ಚೆನ್ನಾಗಿ ಸಾಕ್ತೀರಾ ನೀವು?
ಹಾಂ, ಹಾಲೇ ನಾ 60 ವರ್ಷದಿಂದ.
ಯಾವ ಕಾಲದಿಂದ ನೀವು?
ಹಾಂ,
ಅದಕ್ಕೆ ನೀವು ಮುಂಚೆ ನಿಮ್ಮ ಅಪ್ಪರು ನಿಮ್ಮ ತಾತರು?
ಇಲ್ಲ ಇಲ್ಲ, ಕೋಣ ಅವರು.
ಹೌದಾ? ಹಾಂ ಹಾಂ. ವ್ಯಾಪಾರ ಏನು ಹೇಳ್ತೀರಾ?
ವ್ಯಾಪಾರ 1.20 ಹೇಳ್ತಾ ಇದ್ದೀವಿ.
ಅಲ್ಲೂ ಅಂದರೆ ಎಷ್ಟಂದ್ರಿ?
ಎರಡಲ್ಲು.
ಎರಡಲ್ಲು.
ಹಾಂ,
ಹಾಂ, ಚೆನ್ನಾಗಿದೆ. ಹಸುಗಳು ಎಷ್ಟು ಬರ್ತಾವೆ ದಿನ?
ಒಂದು ದಿವಸ 2-3 ಬರ್ತಾ ಇರ್ತವೆ.
ಹಾಂ ಹಾಂ ಹಾಂ.
2ರಿಂದ 3 10 ಹತ್ರದಿಂದ ಬರ್ತವೆ.
ಎಷ್ಟು ತಗೊಂತೀರಾ ಒಂದು ಹಸುಗೆ?
300.
300.
ಹಾಂ, ಹೌದು.
ಖರ್ಚು ಹಂಗೆ ಇರುತ್ತೆ ನಿಮಗೆ ಅಲ್ವಾ?
ಖರ್ಚೆ ಹೆವಿ ಸಾ, ಖರ್ಚು ಹೆವಿ ಬರುತ್ತೆ ಇವಕ್ಕೆ.
ಹೌದೌದು, ಇದಕ್ಕೆಲ್ಲ ಖರ್ಚು ಜಾಸ್ತಿ ಇರುತ್ತೆ.
ಇವಕ್ಕೆಲ್ಲ ದುಡ್ಡು, ತಿಂಡಿ, ಮಿಟ್ಟು, ಮೊಟ್ಟೆ ಇವೆಲ್ಲ ಕೊಡಲೇಬೇಕು.
ಹಾಂ, ಹೌದು. ಹಾಂ, ಹೌದು.
ಅದೆಲ್ಲ ಕೊಡಲಿಲ್ಲ ಅಂತಂದರೆ ಇವಕ್ಕೆ ಶಕ್ತಿ ಏನು ಬರುತ್ತೆ?
ಹಾಂ, ಹೌದೌದು, ಬೇಕಲ್ಲ ಮತ್ತೆ.
ಹಾಂ, ಒಂದೊಂದು ದಿವಸ ಒಂದು ಬಂದರು, ಒಂದು ಎರಡು ಬಂದರೆ ತಡೀತವೆ.
ಹಾಂ, ಹೌದೌದು, ಸುಸ್ತಾಗ್ತವೆ.
8 9 10 ಬಂದರೆ ಅವಾಗ ಏನು ಮಾಡ್ತವೆ? ಹಾಂ, ಆ ಥರ.
ಹಾಂ, ಚೆನ್ನಾಗಿದೆ ಅಣ್ಣ. ಎಲ್ಲಿ ತಂದ್ರಿ ಇದು?
ಇದು ಮಾವಿನಕೆರೆ ಗುಡ್ಲು ಕುಮಾರ.
ಕುಮಾರಣ್ಣವ್ರದಾ? ಹಾಂ ಹಾಂ ಹಾಂ. ತಮ್ಮದು ಮೊಬೈಲ್ ನಂಬರ್ ಬೇಕಿತ್ತಲ್ಲ,
ಮೊಬೈಲು ನನಗೆ ಹೇಳಕ್ಕೆ ಬರೋಕ್ಕಿಲ್ವಲ್ಲ ಸರ್.
ನಿಮ್ಮ ಹತ್ರ ಇದೆಯಾ?
ಹಾಂ, ಬರ.
ಅಣ್ಣವ್ರ ನಂಬರ್ ಹೇಳಿ.
7259 476985.
ಹಾಂ ಹಾಂ ಹಾಂ, ಓಕೆ. ಕನ್ನಡ ಮಾತಾಡ್ತೀರಾ?
नहीं, हिंदी बोला, हिंदी महाराष्ट्र।
ಹಿಂದಿ? ಹಾಂ ಹಾಂ. ಮಹಾರಾಷ್ಟ್ರದವರು. ಮಹಾರಾಷ್ಟ್ರ ಯಾವ ಊರು?
ये चाकना, चाकना पुणा, पुणा चाकना।
ಚಾಕ್ನ? ಹಾಂ ಹಾಂ, ಪುಣೆ. ಖರೀದ್ಕಿಯಾ?
खरीदी खरीदी।
ಕರ್ದು. हाँ, कीमत कितना?
कीमत इसको लिया 35 में, 30,000।
35। ओके। ओ, ये बुल्लू
हाँ?
ये रेस के लिए?
Race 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 race.
race. हाँ, अच्छा है।
बैलगाड़ा शर्यत।
बैलगाड़ा शरत। हाँ हाँ, बेंगलुरु।
आप कहाँ के? बेंगलोर।
हाँ,
ये तेलमंगला से।
आपका नाम और फ़ोन नंबर?
ये नाम विशाल विभूते, 98 81 520 928।
हाँ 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 हाँ, रेस के लिए खरीद।
फोन रेस के लिए, रेस
अच्छा
बाबा का।
ಅಣ್ಣ, ನೀವು ಕೊಟ್ರಾ?
ಏನಾ ಬರಿಯಾ?
ಹಾಂ, ಎಷ್ಟಾಯಿತು?
ಹಾಂ, ಇದು 26.
ಹಾಂ, ನೋಡಿ, ಭಾಷೆ ಇಲ್ಲ ಅಂದರೂ ಬಂದು ಇಲ್ಲಿ ಹಂಗೆ ವ್ಯವಹಾರ ಮಾಡ್ಕೊಂಡು ಹೋಗ್ತಾರೆ.
ಹಾಂ
ಭಾಷೆ ಗೊತ್ತಿಲ್ಲ ಅಂದ್ರೂ ಅವರು ಬಂದು ಇಲ್ಲಿ ವ್ಯವಹಾರ ಮಾಡ್ಕೊಂಡು ಹೆಂಗೆ ಹೋಗ್ತಾರೆ ನೋಡಿ.
ಹಾಂ.
ಹಾಂ, ನಾವು ಹಂಗೆ ಹೋಗೋಕ್ಕಾಗಲ್ಲ.
ಇನ್ನು ಕರ ಇದು.
ಕರ ಇದು.
ಯಾವ ಊರಿನವ್ರಣ್ಣ?
ನಾವು ದೊಡ್ಡಳ್ಳಿ.
ದೊಡ್ಡಹಳ್ಳಿಯವರು. ಏನು ಹೇಳ್ತೀರಿ ಕರುಗೆ?
ಕರಿಗೆ 30,000 ಹೇಳ್ತೇವೆ.
ಬೀಜದ ಕರನಾ?
ನಮ್ಮ ಬೀಜ ಕರ
ಹಾಂ ಹಾಂ ಹಾಂ. ಮನೆ ಹುಟ್ಟಿದ್ದ ತಂದಿದ್ದ?
ತಂದಿದ್ದು.
ಹಾಂ, ಚೆನ್ನಾಗಿದೆ. ಯಾವ ಊರು ಅಂದರೆ ನಿಮ್ಮ ಹೆಸರು?
ದೊಡ್ಡಳ್ಳಿ ದಾಸಟ್ಟಿ.
ಹಾಂ ಹಾಂ ಹಾಂ, ಚೆನ್ನಾಗಿದೆ. ಹಾಂ, ಪಕ್ಕ ಬನ್ನಿ ಮನೆ ಮುಂದೆ ಮುಂದೆನೇ ಬರ್ರಿ. ಸ್ವಾಮಿ, ತಮ್ಮ ಹೆಸರು ಹೇಳಿ?
ಚನ್ನಬಸಪ್ಪ.
ಚನ್ನಬಸಪ್ಪರ. ಊರು?
ದೇವಿ ತಂದರೆ ಸಾಲಿಗ್ರಾಮ ಪಕ್ಕ. ದೇವಿ ದೇವಿ ತಂದರೆ.
ಎಂತ ಎಂತ ದೇವಿ ತಂದ್ರೇನಾ?
ಹಾಂ,
ಹಾಂ, ಸಾಲಿಗ್ರಾಮ ಪಕ್ಕ. ಎಷ್ಟಲ್ಲೂ?
ಎರಡಲ್ಲು.
ಹಾಂ ಹಾಂ. ವ್ಯಾಪಾರ?
ವ್ಯಾಪಾರ ಹೇಳ್ತಾ ಇದ್ದೀವಿ 65,000.
ಹೌದಾ? ಯಾವ ಕಾಲದಿಂದ ನೀವು ಇದು ಹೋರಿ ಕಟ್ಟೋದು?
ಯಾರೇ ಸುಮಾರು ಒಂದು 10-15 ವರ್ಷ ಆಯ್ತು.
ಹಾಂ, ನಿಮ್ಮದು ಮೊಬೈಲ್ ನಂಬರ್ ಬೇಕಿತ್ತಲ್ಲ ಅಣ್ಣ? ಬಾಯಲ್ಲಿದೆಯಾ? ಹೇಳಿ ಮೊಬೈಲ್ ನಂಬರ್ ಹೇಳಿ.
8050284822.
ಹಾಂ, ಯಾರು ನಿಮ್ಮವ? ಯಾರು ಓನರ್? ಯಾರು ಓನರ್? ಹಾಂ, ಇದು ಯಾರ್ದು ಇದು? ಇದಾರ ಅಲ್ಲಿ? ಹಾಂ, ಒಟ್ಟಿಗೆ ಆಗ್ತದೆ ಅದು. ಹಾಂ ಹಾಂ,
ನಂದೇ ಅದು, ನಂದೇ.
ನಿಮ್ಮದಾ? ಬಾಣ ಇಲ್ಲಿ
ಏನು ಹೇಳು, ಏನು ಹೇಳ್ಬೇಕು? ಹಾಕು ಸ್ಟೇಟ್ಮೆಂಟು. 35,000 ಕೊಟ್ಟು ಹಿಂಗತೆ.
ಕೊಟ್ರಾ?
ಹಾಂ, ಆಗೋಗಿದೆ.
ಯಾವ ಊರು ನಿಮ್ಮದು?
ನಮ್ದು ಹಾಸನ ಜಿಲ್ಲೆ ಹೊಳೆನರಸೀಪುರ ತಾಲೂಕು, ಹಳ್ಳಿ ಮೈಸೂರು ಹೋಬಳಿ, ದೊಡ್ಡಳ್ಳಿ.
ಒಣೆ. ಹಾಂ, ದೊಡ್ಡಹಳ್ಳಿ ಅಂತನಾ?
ದೊಡ್ಡಳ್ಳಿ.
ಹಾಂ ಹಾಂ. ಯಾವಾಗಲೂ ನೀವು ಹೋರಿ ಕಟ್ಟೋದು
ಹಾಂ, ನಾವು ಹೋರಿ ಕಟ್ಟೋದು ಎತ್ತು ಕಟ್ಟೋದೆ ನಮ್ಮದು.
ಹಸು ಮೇಲೆ ಹತ್ತದೆ?
ಹಾಂ, ಹೋರಿ ಎತ್ತದೆ. ಈ ಬೆಲ್ಲ ಬಂಡವಾಳ ಒಂದು ಹೊಸ ಇಟ್ಕೊಂಡ್ ಬಂದಿದ್ರು.
ಹಾಂ,
ಬಿಟ್ಟಿದ್ವಿ ಎರಡೇ ಯಾರು. ಆ ದೊಡ್ಡೋರು ಎತ್ತನೇ ಇಲ್ಲ, ಅಷ್ಟು ಅಪ್ಪನೋರಿ ನನ್ನೋರು ಹತ್ತು.
ಯಾವ ಕಾಲದಿಂದ ನೀವು ಹೋರಿ ಕಟ್ಟೋದು?
ನಾವು ಯಾರೇ ನಮ್ಮ ತಂದೆ ಕಾಲದಿಂದ ಕಟ್ತೀವಿ ಕೊಡ್ರಿ, ನಮ್ಮ ತಂದೆಯರಿಲ್ಲ.
ಅದೇ ಅದೇ. ಹಾಂ, ಈಗ ನೀವೇ ಕಟ್ತಾ ಇದ್ದೀರಾ. ಹಾಂ, ನಿಮ್ಮದು ಹೆಸರು ಮತ್ತು ಮೊಬೈಲ್ ನಂಬರು ಸರಿ ಅಣ್ಣ.
ನಮ್ಮ ಹೆಸರು DK Kalegowda, late Krishnegowda. Phone number 9880062324.
ಹಾಂ, ಊರ ಹೆಸರು ಇನ್ನೊಂದು ಸರಿ?
ದೊಡ್ಡಳ್ಳಿ, ಹಾಂ, ಹಾಸನ ಜಿಲ್ಲೆ, ಹೊಳೆನರಸೀಪುರ ತಾಲೂಕು, ಹಳ್ಳಿ ಮೈಸೂರು ಹೋಬಳಿ, ದೊಡ್ಡಳ್ಳಿ.
ದೊಡ್ಡಹಳ್ಳಿ. ಹಾಂ, ಕೋಳೆ ವರ್ಷ. ಹಾಂ, ಹೇಮಗಿರಿಗೂ ಬರ್ತೀರಾ ನೀವು?
ಹ್ಞೂ ಸರ್, ಕುಂಜಗಡ್ಡೆ, ಹೇಮಗಿರಿ,
ಹಾಂ ಹಾಂ, ಅದೇ ಅದೇ. ನಿಮ್ಮ ಹೆಸರು ಇನ್ನೊಂದು ಸರಿ ಹೇಳೋಣ.
ಕೃಷ್ಣರಾಜ ಅರಸು, ಮಲ್ಲೇನಹಳ್ಳಿ.
ಹಾಂ, ಚುಂಚನಕಟ್ಟೆಲ್ಲ ಮಾತಾಡಿದ್ವಿ. ಹೌದೌದು.
ಹಾಂ, ಮಲ್ಲೇನಹಳ್ಳಿ, ದೊಡ್ಡ ಕಾಡ್ನೂರು ಅಂಚೆ, ಹಳ್ಳಿ ಮೈಸೂರು ಹೋಬ್ಳಿ.
ಹಾಂ, ಪರವಾಗಿಲ್ಲ, ಜಾತ್ರೆ ಚೆನ್ನಾಗಿ ಸೇರಿದೆಯಲ್ಲ?
ಹ್ಞೂ ಸರ್, ಸೇರಿದೆ.
ಹಾಂ, ವ್ಯಾಪಾರ ನಡೀತಿದೆ?
ನಡೀತಾ ಇದೆ ವ್ಯಾಪಾರ.
ಹಾಂ ಹಾಂ. ಅಲ್ಲಿದ್ದೇನೆ ಇದು?
ಹ್ಞೂ ಸರ್,
ಹಾಂ, ಎಷ್ಟು ಹೇಳಿದ್ರಿ ವ್ಯಾಪಾರ?
ಇದು 80 ಹೇಳ್ತಾ ಇದ್ದೀನಿ, ಇವ್ರು 55 ಕೇಳ್ತಾವ್ರೆ.
ಹಾಂ, 55ಕ್ಕಾ?
ಹಾಂ ಹಾಂ, ಮೇಯಿಸ್ಬೇಕು ಸರ್.
55ಕ್ಕೆ ಏನು ಕೊಡೋಕ್ಕಾಗುತ್ತೆ ಅದು? ಇನ್ನು ಸ್ವಲ್ಪ ಮೇಯಿಸ್ಬೇಕು ನೀವು.
ಯಾಕೋ ಇಲ್ಲಿ ಬಂದ್ಮೇಲೆ ರೋಡಿ ಕಟ್ಟಾಕಿಂದ ಒಂದು ಸ್ವಲ್ಪ ಮುಂದ್ಕಾಗ್ಬಿಟ್ಟದೆ.
ಯಾಕೋ ಬಡವಾಗ್ಬಿಟ್ಟಿದೆ. ಹೌದಾ?
ಹಾಂ, ಊರಲ್ಲಿದ್ದದ್ದಲ್ವಾ.
ಹಾಂ, ಅದೇ ಅದೇ. ಸರ್, ಮೊಬೈಲ್ ನಂಬರ್ ಹೇಳ.
9880604506.
ಯಾವ್ದಾದ್ರು ಕಾಲ್ ಮಾಡಿದ್ರಾ ಮೊನ್ನೆ?
ಹ್ಞೂ, ಮಾಡಿದ್ರು ಸರ್.
ಹಾಂ, ಚುಂಚನಕಟ್ಟೆ ಫೋನ್ ನಂಬರ್ ಹೇಳಿದ್ರಲ್ಲ,
ಹಾಂ, ಇವರು ಇದ್ರಾರು ಹುಬ್ಳಿ ಸೈಡ್ನವರು.
ಮಾಡಿದ್ರಾ?
ಹಾಂ.
ಹಾಂ ಹಾಂ, ಅದು ನನ್ನ ನೋಡಿ ಸ್ವಲ್ಪ ಅದು ಇಂಜೆಕ್ಷನ್ ಕೊಡ್ತಾರನೋ ಅಂತ. ನೀವು ಸ್ವಲ್ಪ ಮುಂದೆ ಬನ್ನಿ ನೀವು. ಹಾಂ, ಹಂಗೆ ಮನೆ ಹತ್ರ ಇದು ಹೊಡ್ಕೊಂಡು ಹೋಗ್ಬಿಡುತ್ತಾ?
ಹ್ಞೂ, ಒಬ್ಳೆ ಹೊಡ್ಕೊಂಡೋಯ್ತಾಳೆ ಒಳಿ ಕೀಚ್ಕೆಲವ.
ಹಾಂ, ಹೌದಾ? ಏನು ಹಾಂ, ಟೋಪಿ ಟೋಪಿ ತೆಗಿಯಪ್ಪ. ಹಾಂ, ಇಲ್ಲಿ ಇಲ್ಲಿ ಇಲ್ಲಿ.
ತೆಗ್ದೇ ಬಿಡ್ತಾ.
ಹಾಂ, ಇಲ್ಲಿ ಇಲ್ಲಿ.
ಒಬ್ಳೆ ಇಟ್ಕೊಂಡಿದ್ದಾಳೆ ನಿಮ್ಮ ಮಗಳು.
ಆ ಒಳಿ ಕೀಚ್ಗೆ ಒಬ್ಳೆ ಹೊಡ್ಕೊಂಡೋಯ್ತಾಳೆ ಎರಡಕ್ಕನವೆ.
ನಾನು ಒಂದ್ಸಲ ಇಟ್ಕೊತೀನಿ.
ಏ ಪುಟ್ಟ, ಇಲ್ಲಿ ನೋಡ, ಇಲ್ಲಿ ನೋಡ, ಈ ಕಡೆ ನೋಡ.
ಹತ್ರಕ್ಕೆ ಬಣ್ಣ.
ವಿಕ್ರಮ ಅಂತ ಹೆಸರು ಮಾಡಿದ್ದೀರಾ? ಹಾಂ.
ಫುಲ್ ಸ್ಟ್ರೈಟ್ ಬಿಡಿ ಕತ್ತು, ಅದೊಂಚೂರು ಬಿಟ್ಬಿಡಿ.